ಇಲ್ಲಿ ಎರಡು ಬೆಳೆ ಸರ್.
ಹಾಂ ರೀ.
ಮುಖ್ಯ ಬೆಳೆ ತೆಂಗು ಸರ್.
ಹಾಂ ರೀ.
ಮೂವತ್ತೆರಡು ಮೂವತ್ತೆರಡು ಅಡಿಗೆ ತೆಂಗು ಹಾಕಿವಿ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ಬಹುವಾರ್ಷಿಕ ಸರ್ ತೆಂಗು. ಅದ್ರ ನಡಬರ್ಕ್ ಏನ್ ಮಾಡಿ ಸರ್, ರೇಷ್ಮೆ ಹಾಕಿವಿ ಸರ್.
ಹ್ಮ್.
ರೇಷ್ಮೆ ಸಾಲಿಂದ ಸಾಲ ಎಂಟು ಅಡಿ ಸರ್.
ಹಾಂ ರೀ.
ಗಿಡದಿಂದ ಗಿಡಕ್ಕೆ ಮೂರ್ ಅಡಿ ಮಾಡಿ ಸರ್. ನಿಮ್ಗೆ ನೋಡ್ಬೋದು ಸರ್, ಇದು ನ್ಯಾಚುರಲ್ ಫಾರ್ಮಿಂಗ್ನಾಗ ಎಲಿ ಎಷ್ಟು ಅಗಲ ಅದಾವ, ಎಷ್ಟು ಗಿಡ ಶೈನಿಂಗ್ ಐತೆ ಅನ್ನೋದು ನೋಡ್ಬೋದು ಸರ್.
ಯಾವ ತಳಿ?
ಇಷ್ಟು ಎಲಿ ಇಷ್ಟು ನೋಡಿ ಸರ್. ನೀವು ನೋಡ್ಬೋದು ಸರ್, ಇದನ್ನ ಟ್ರೆಂಚಿಂಗ್ ಮಾಡೀವಿ ಸರ್.
ಸೂಪರ್ ಸರ್. ಹ್ಮ್ ಹ್ಮ್ ಹ್ಮ್.
ಟ್ರೆಂಚ್ ಮಾಡಿ ಇದ್ರೊಳಗ ಗೊಬ್ಬರ ಗಿಡ, ಗ್ಲಿಸಿಡಿಯ ಗೊಬ್ಬರ ಗಿಡ ಅದಾವಲ್ಲ ಸರ್, ಇದನ್ನ ಹಾಕಿ ಮಲ್ಚಿಂಗ್ ಮುಚ್ಚಿವಿ ಸರ್.
ಹ್ಮ್. ಗ್ಲಿರಿಸಿಡಿಯ ಹ್ಮ್. ಓಹೋ ಹೋ ಹೋ.
ಮುಚ್ಚಿ ಇದ್ರ ನಡಬರ್ಕ ಫುಲ್ ತೆಗ್ಗು ಮಾಡಿ ಮುಚ್ಚಿವಿ ಸರ್.
ಹ್ಮ್ ಹ್ಮ್ ಹ್ಮ್.
ಇದ್ರ ಮೇಲೆ ಏನಂತ ಸರ್, ಜೀವಾಮೃತ ಸುರಿತೀವಿ ಸರ್.
ಹೋ ಹೋ. ಹದಿನೈದು ಹ್ಮ್.
ಈ ನಾಲ್ಕು ಎಲೆ ಸರ್, ಸಣ್ಣ ಮರಿ ಇದ್ದಾಗ ಅದು ಜ್ವರ ಪಾಸ್ ಆದಂಗೆ ಸರ್.
ಮರಿ ಇದ್ದಾಗ. ಹ್ಮ್.
ಮೂರನೇ ಜ್ವರ ಪಾಸ್ ಆದ ತಕ್ಷಣ ಏನ್ ಮಾಡ್ತೀವಿ ಸರ್, ಆರಿಂದ ಎಂಟು ಎಲೆ ಸರ್.
ಹ್ಮ್.
ನೆಕ್ಸ್ಟ್ ಏನೈತಲ್ಲ ಸರ್, ನಾಲ್ಕನೇ ಜ್ವರ ಪಾಸ್ ಆದ್ಮೇಲೆ ಇದು ಫುಲ್ ಕಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಸರ್, ಇಲ್ಲಿ ಎಷ್ಟು ಎಕರೆ ಹೊಲ ಅದ್ರಿ?
ಹಾಂ, ಇದು ಆರು ಎಕರೆ ನಾಲ್ಕು ಗುಂಟೆ ಹೊಲ ಸರ್.
ಹ್ಮ್.
ಕನಕಗಿರಿ ತಾಲೂಕು ಕನಕಗಿರಿ ಕ್ಷೇತ್ರದ ಬರುತ್ತೆ ಸರ್ ಇದು. ಆ, ಈ ಆರು ಎಕರೆ ತೋಟದಲ್ಲಿ ಆ, ನಮ್ದು ಜವರಿ ಆಕಳ ಸರ್ ಇವು.
ಹ್ಮ್ ಹ್ಮ್ ಹ್ಮ್.
ಇದು ಗಿರ್ ಆಕಳ ಸರ್. ಈ ಕಡೆ ಓರಿ ಸರ್ ಇದು. ಇದು ಓರಿ ಸರ್. ಇದು ಇದು ಹಾ ಓರಿ, ಜವಾರಿ ಓರಿ ಸರ್.
ಜವಾರಿ. ಹ್ಮ್.
ಕಿಲಾರಿ, ಪ್ಯೂರ್ ಕಿಲಾರಿ ಓರಿ ಸರ್ ಇದು.
ಕಿಲಾರಿ. ಹ್ಮ್.
ಇದು ಬೀಜಕ್ಕೆ ಅಂತಾನೆ ಬಿಡ್ಕೊಂಡಿವಿ ಸರ್.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ನಮ್ ಜವಾರಿ ಆಕಳ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ಗೆ ಜಲ್ದಿ ಕಟ್ಕೊಳಂಗಿಲ್ಲ ಅನ್ನೋ ಸಂಬಂಧ ಸರ್.
ಹೌದು.
ನಮ್ದ ಓರಿ ಇರ್ಲಿ ಅನ್ನೋ ಸಂಬಂಧ ಆ ನಮ್ ಜವಾರಿ ಆಕಳಿಗೆ ಇದು ಓರಿ ಕಟ್ಸಿದ್ವಿ, ಓರಿ ಹುಟ್ಟಿತ್ತು ಸರ್, ಕಿಲಾರಿ ಓರಿ.
ಹ್ಮ್ ಹ್ಮ್ ಹ್ಮ್.
ಇದೇನೈತಲ್ಲ ಸರ್, ಇವು ಇವೆರಡು ಜವಾರಿ ಆಕಳ ಸರ್.
ಹಾಂ ರೀ.
ಈಗ ಇದು ಹೊಟ್ಟಿಲೆ ಐತಿ ಸರ್. ಇನ್ನ ಈ ಕರ ಹೊಟ್ಟಿಲೆ ಐತಿ ಸರ್. ಇದು ಮೊನ್ನೆ ಇದೆ ಸರ್, ಎಣ್ಣೆಗಾರ ಇದೆ ಸರ್.
ಹ್ಮ್ ಹ್ಮ್.
ಆಮೇಲೆ ನಮ್ದ್ರಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ ಸರ್, ಯಾವುದೇ ಓರಿಗ ಓರಿಗಾರ ಹುಟ್ಟಿದ್ರ ಸೋಮವಾರ ಸರ್.
ಹಾಂ ರೀ. ಹ್ಮ್ ಹ್ಮ್.
ಆಮೇಲೆ ಹೆಣ್ಣುಗಾರ ಹುಟ್ಟಿದ್ರ ಮಂಗಳವಾರ ಇಲ್ಲ ಶುಕ್ರವಾರ.
ಓಹೋ ಫಿಕ್ಸ್.
ಫಸ್ಟ್ಲಿಂದನು ಸರ್, ನಾವು ಹೊಲ ತಗೊಂಡಾಗ್ಲಿದ್ದ ಸರ್, ಎರಡ್ ಸಾವಿರದ ಎಂಟರಿಂದ ಹೊಲ ತಗೊಂಡಾಗ್ಲಿದ್ದ ಸರ್, ಓರಿ ಹುಟ್ಟಿದ್ರ ಸೋಮವಾರ ಸರ್, ಹೆಣ್ಗಾರ ಹುಟ್ಟಿದ್ರ ಅಂದ್ರ ಮಂಗಳವಾರ ಇಲ್ಲ ಶುಕ್ರವಾರ ಸರ್.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಂ,
ಕರಗಳು ಸಪ್ರೇಟ್ ಕಟ್ಟಿರೇನ್ರಿ?
ಕರಗಳು ಸಪ್ರೇಟ್ ಕಟ್ಟಿವಿ ಸರ್. ಆ ಕಡೆ ಬೇರೆ ಮಾಡೀವಿ ಸರ್ ಕರಗಳದ್ದು.
ಓಹೋ. ಹ್ಮ್ ಹ್ಮ್.
ಇವು ಅದಾವಲ್ಲ ಸರ್, ಇದು ಗಿರ್ ಆಕಳದ ಕರ ಸರ್, ಹೆಣ್ಗಾರ.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಇದೇನೈತಲ್ಲ ಸರ್, ಆ ಕಡೆ ಲಾಸ್ಟ್ ನೋಡಿದಲ್ಲ ಸರ್ ಆಕಳ, ಆ ಆಕಳಕ್ಕೆ ಗಿರ್ ಆಕಳದ್ದು ಇಂಜೆಕ್ಷನ್ ಮಾಡಿಸಿದ್ವಿ ಸರ್.
ಹಾಂ ರೀ. ಓಹೋ ಹೋ.
ಇದು ಎಪ್ಪತ್ತೈದು ಪರ್ಸೆಂಟ್ ಗಿರ್ ಬಂದದ ಸರ್.
ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ಈ ಆಕಳ ದೊಡ್ಡದಾದ್ಮೇಲೆ ಇದಕ್ಕೇನು ಇಂಜೆಕ್ಷನ್ ಮಾಡಿ ಸ ಗಿರ್ ಓರಿ ಕಟ್ಸಿದ್ರೆ ಸರ್, ಇದು ಹಂಡ್ರೆಡ್ ಪರ್ಸೆಂಟ್ ಗಿರ್ ಪ್ಯೂರ್ ಬರ್ಬೋದು.
ಪ್ಯೂರ್ ಬರ್ತದೆ. ಹ್ಮ್.
ಅಲ್ಲಿ ಇದು ಕರ ಐತಿ ಸರ್ ಒಳಗ, ಇದು ಹೆಣ್ಗಾರ ಸರ್.
ಹಾಂ ಹಾಂ ಹಾಂ.
ಹಾ, ಇದು ಹೆಣ್ಗಾರ, ಆಕಳಿಗೆ ಹೆಣ್ಗಾರ ಹುಟ್ಟಿ ಸರ್. ಇದು ಮನ್ ಮಂಗಳವಾರ ಅಮಾವಾಸ್ಯೆ ದಿವಸ ಹುಟ್ಟೈತೆ ಸರ್ ಇದು.
ಜವಾರಿ ಆಕಳದ್ದು. ಹ್ಮ್ ಹ್ಮ್ ಹ್ಮ್.
ಹಾ, ನಮ್ದು ಹೆಣ್ಗಾರ ಯಾವ್ದೇ ಹುಟ್ಟಿದ್ರೆ ಮಂಗಳವಾರ ಇಲ್ಲ ಶುಕ್ರವಾರ ಸರ್. ಹಾ, ಇದು ಗೋಮ್ ಗೋಮೂತ್ರ ಕಲೆಕ್ಟ್ ಮಾಡ್ಕೊಳಕ್ ಇದನ್ನ ಮಾಡೀವಿ ಸರ್.
ಸೂಪರ್ ಸರ್. ಅಷ್ಟು. ಹ್ಮ್ ಹ್ಮ್ ಹ್ಮ್. ಈ ಎಲ್ಲ ಕಡೆದ್ ಬಂದು ಇಲ್ಲಿ ಸ್ಟಾಕ್ ಆತೇನ್ರಿ?
ಇವೆರಡು ಆಕಳದ್ದು ಇಲ್ಲಿ ಸ್ಟಾಕ್ ಆಗುತ್ತೆ.
ಹಾಂ ರೀ.
ಅವೆರಡು ಏನೈತಲ್ಲ ಸರ್ ಅಲ್ಲಿ ಮಾಡೀವಿ ಸರ್.
ಅಲ್ಲಿ ಮೂಲಿಗೆ ಮಾಡಿ.
ಹಾಂ, ಅಲ್ಲಿ ಮೂ ಎರಡು ಮಾಡೀವಿ ಸರ್ ಟ್ಯಾಂಕ್.
ಹ್ಮ್.
ಇಲ್ಲಿ ಗೋಮೂತ್ರ ಟ್ಯಾಂಕ್ ಮಾಡಂಗೆ ಇದು ಮಾಡೀವಿ ಸರ್.
ಇಲ್ಲಿ ಗೋಮೂತ್ರ ಸ್ಟಾಕ್ ಐತೆ ಸರ್. ಇದು ನಮ್ಮ ಜವಾರಿ ಆಕಳದ ಅಷ್ಟು ಬಂದಿದ್ದ ಗೊಬ್ಬರ ಸರ್ ಇದು.
ಹ್ಮ್ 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 ಇಲ್ಲೇ ಸ್ಟೋರ್ ಮಾಡ್ತೀರಿ?
ಇದನ್ನ ನಾವೇನ್ ಮಾಡ್ತೀವಿ ಹಾ ಇದನ್ನ ಏನ್ ಮಾಡ್ತೀವಿ ಸರ್, ಘನಜೀವಾಮೃತ ಯೂಸ್ ಮಾಡ್ತೀವಿ ಸರ್.
ಹ್ಮ್.
ಘನಜೀವಾಮೃತ ಯೂಸ್ ಮಾಡ್ಕೊಂಡು ರೇಷ್ಮೆ ಗಿಡದ ನಡಬರ್ಕ್ ಸಾಲಿಗೆ ಹಾಕ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಇಲ್ಲಿ
ಆ ವರ್ಷಕ್ಕೆ ವರ್ಷದಾಗ ಎರಡು ಸಲ ಹಾಕ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಆ ಡ- ನಡಬರ್ಕ ಟ್ರೆಂಚ್ ಮಾಡಿ ಆ ಗೊಬ್ಬರ ಹಾಕಿ ಮೇಲೆ ಮುಚ್ತೀವಿ ಸರ್.
ಹ್ಮ್ ಹ್ಮ್.
ಹ್ಮ್ ಇಲ್ಲಿ ಎರಡು ಬೆಳೆ ಸರ್.
ಏನೇನು ಬೆಳೆಗಳಾವ ಸರ್ ಇಲ್ಲಿ? ಹಾಂ ರೀ.
ಮುಖ್ಯ ಬೆಳೆ ತೆಂಗು ಸರ.
ಹಾಂ ರೀ.
ಮೂವತ್ತೆರಡು ಮೂವತ್ತೆರಡು ಅಡಿಗೆ ತೆಂಗು ಹಾಕಿವಿ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ಬಹುವಾರ್ಷಿಕ ಸರ್ ತೆಂಗು. ಅದ್ರ ನಡಬರ್ಕ ಏನ್ ಮಾಡಿ ಸರ್, ರೇಷ್ಮೆ ಹಾಕಿವಿ ಸರ್.
ಹ್ಮ್.
ರೇಷ್ಮೆ ಸಾಲಿಂದ ಸಾಲು ಎಂಟು ಅಡಿ ಸರ್.
ಹಾಂ ರೀ.
ಗಿಡದಿಂದ ಗಿಡಕ್ಕೆ ಮೂರು ಅಡಿ ಮಾಡೀವಿ ಸರ್.
ಯಾವ ತಳಿ ಸರ್ ರೇಷ್ಮೆ?
ವಿ ಒನ್ ತಳಿ ಸರ್. ವಿ ಒನ್ ತಳಿ ಅಂತಂದು ರೇಷ್ಮೆ ಮಾಡೀವಿ ಸರ್.
ವಿ ಒನ್ ತಳಿ. ಹ್ಮ್ ಹ್ಮ್ ಹ್ಮ್.
ಈ ತೆಂಗು ಐತಲ್ಲ sir, C O D variety sir, Chowghat orange dwarf ಅಂತ ಸರ್.
ಹ್ಮ್. ಹ್ಮ್.
ಬರ್ರಿ ಸರ್, ನೀವು ನೋಡ್ಬೋದು ಸರ್, ಇದು ರೇಷ್ಮೆ ಸರ್. ಇದು ಇದು ಸಾಲಿನ ಸಾಲು ಎಂಟು ಅಡಿ ಸರ್.
ಹ್ಮ್. ಹ್ಮ್.
ಗಿಡದಿಂದ ಗಿಡಕ್ಕೆ ಮೂರು ಅಡಿ ಸರ್.
ಹ್ಮ್.
ಆಮೇಲೆ ಮೇನ್ ಕ್ರಾಪ್ ಏನೈತಲ್ಲ ಸರ್, ತೆಂಗು ಸರ್. ಇಲ್ಲಿ ನಿಮ್ಗೆ ತೆಂಗು ನೋಡ್ಬೋದು ಸರ್. ಇದು ತೆಂಗು ಸರ್, ತೆಂಗಿನ ಗಿಡ ಸರ್.
ಹಾಂ ರೀ.
ಇದು C O D sir, Chowghat orange dwarf ಅಂತಂದು C O D variety hybrid sir.
ಶಿಶ್
ಇದು ಇದು ಮೂರು ವರ್ಷಕ್ಕೆ ಕಾಯಿ ಬಿಡುತ್ತೆ ಸರ್.
ಇದ್ರದ್ದು ಏನು ವಿಶೇಷ ಸರ್?
ಮೂರು ವರ್ಷಕ್ಕೆ ಬಿಡುತ್ತೆ ಸರ್.
ಮೂರು ವರ್ಷಕ್ಕೆ ರೀ? ಹ್ಮ್.
ಕೇಸರಿ ಕಲರ್ ಬಿಡುತ್ತೆ.
ಕೇಸರಿ ಕಲರ್.
ಬರೀ ಎಳ್ನೀರು ಸರ್.
ಹ್ಮ್ ಹ್ಮ್ ಹ್ಮ್.
ಕಾ ತೆಂಗಿನಕಾಯಿಗೆ ಗಿಟಕ್ಕೆ ಬರಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಬರೀ ಎಳ್ನೀರಿಗೆ.
ಎಳ್ನೀರಿಗೆ ಅಷ್ಟೇ ಸರ್, ಬರೀ ಎಳ್ನೀರಿಗೆ ಅಷ್ಟೇ ಸರ್. ಎಂಟುನೂರಿಂದ ಐದುನೂರಿಂದ ಎಂಟುನೂರಿಂದ ಎಂಟುನೂರ ಎಮ್ ಎಲ್ ತನಕ ಬಂದದ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಬರೀ ನೀರು ಸರ್, ಎಳ್ನೀರಿಗೆ ಅಷ್ಟೇ.
ಹ್ಮ್ ಹ್ಮ್.
ಹ್ಞೂ ಅದಕ್ಕೆ ನನ್ನ ವೆರೈಟಿ ಈ ವೆರೈಟಿ ಮಾಡ್ಕೊಂಡಿವಿ ಸರ್.
ಟೋಟಲ್ ಎಷ್ಟು ಗಿಡ ಅವ ಸರ್?
ಟೋಟಲ್ ಇದು ಮೂರು ಎಕರೆದಾಗ ನೂರು ಗಿಡ ಹಚ್ಚಿವಿ ಸರ್ ತೆಂಗು.
ನೂರು ನೂರು ಗಿಡ.
ಈ ರೇಷ್ಮೆ ಏನೈತಲ್ಲ ಸರ್, ಮೂರು ಎಕರೆ ಎಂಟು ಬೈ ಮೂರು ಮಾಡಿ ಇದು ಒಂದು ಹೋದ ವರ್ಷ ಮಾಡಿದ್ದು ಸರ್.
ಹ್ಮ್ ಹ್ಮ್.
ಎರಡು ವರ್ಷ ಹಿಂದೆ ಮಾಡಿದ್ದು ಸರ್.
ಹ್ಮ್.
ಹೋದ ವರ್ಷ ಹಿಂದ್ಗಡೆ ಎರಡು ಎಕರೆ ರೇಷ್ಮೆ ಹೊಸದು ಹಚ್ಕೊಂಡಿವಿ ಸರ್, ಪ್ಲಾಂಟಿಂಗ್ ಮಾಡ್ಕೊಂಡಿವಿ ಸರ್.
ಹ್ಮ್ ಹ್ಮ್.
ಆ ಕಡೆ ಬರ್ರಿ.
ಸರ್ ಎಲ್ಲನೂ ನೈಸರ್ಗಿಕವಾಗಿ.
ಎಲ್ಲ ನ್ಯಾಚುರಲ್ farming ಸರ್.
ಹ್ಮ್ ಹ್ಮ್ ಹ್ಮ್.
ಹಾಂ, ಅದು ಸುಭಾಷ್ ಪಾಳೇಕರ್ ನ್ಯಾಚುರಲ್ farming ಪದ್ಧತಿ ಒಳಗೆ ಮಾಡಕತ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ಲಿಂಬು ಐತಲ್ಲ ಸರ್, ಕಾಗಜಿ ಲಿಂಬು ಸರ್.
ಹಾಂ ರೀ.
ಇದು ಲಿಂಬು ಸರ್.
ಹ್ಮ್.
ಇದು ಎಷ್ಟು ವರ್ಷದ ಸರ್? ಇದು ಹೆಚ್ಚು ಕಮ್ಮಿ ನನ್ನ ನನ್ನ ಇದು ಆ, ಹತ್ತು ವರ್ಷದ ಗಿಡ ಸರ್. ಹತ್ತರಿಂದ ಹನ್ನೆರಡು ವರ್ಷದ ಲಿಂಬು ಸರ್, ಕಾಗಜಿ ಲಿಂಬು ಸರ್.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಇದು ನಮ್ದು ರೇಷ್ಮೆ ಹಚ್ಚಕ್ಕಿಂತ ಮುಂಚೆ ಲಿಂಬು ಗಿಡ ಇದ್ದು ಸರ್.
ಹ್ಮ್.
ಒಂದು ದಾಳಂಬ್ರಿ ಇದ್ರೊಳಗೆ ನಡ್ಬರ್ಕ್ ಮಾಡಿದ್ವಿ ಸರ್ ಇದನ್ನ.
ದಾಳಂಬ್ರಿ ಇದ್ರೊಳಗೆ ದಾಳಂಬ್ರಿ ಐತಿ ಸರ್. ಹಾಂ ರೀ.
ಈ ಇದು ಏನೈತಲ್ಲ ಸರ್, ಈ ಗಿಡನ ಉಳಿಸ್ಕೊಂಡಿವಿ ಸರ್ ನಾವು.
ಹ್ಮ್ ಹ್ಮ್ ಹ್ಮ್.
ಲಿಂಬು ಉಳಿಸ್ಕೊಂಡು ಉಳ್ಕಿದ ಕಡೆ ರೇಷ್ಮೆ ತೆಂಗು ಹಚ್ಚಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್.
ಈ ಇದು ನೋಡ್ಬೋದು ಸರ್, ಇದು ಗಿಡ ತುಂಬ ಕಾಯಿ ಹೆಂಗದ ಸರ್.
ಹೌದು ರೀ.
ಹಾಂ ಸರ್. ಆಮೇಲೆ ಮುನ್ನೂರ ಅರವತ್ತೈದು ದಿವಸನೂ ಕಾಯಿ ಸರ್. ಎನಿ ಟೈಮ್ ಲಿಂಬು ರೆಡಿ ಇರುತ್ತೆ ಸರ್. ಅಂದ್ರೆ ಮೂರು ಹಂತದಾಗ ಸರ್, ಒಂದು ಕಾಯಿ ಇನ್ನೊಂದು ಹೂ ಬಿಡ್ತಾರೆ ಸರ್ ಹಿಂದ.
ಒಂದು ಮಿಡಿ ಇರ್ತದ.
ಹಾಂ, ಒಂದು ಮಿಡಿ ಇರ್ತದೆ ಸರ್. ಈಗ ನೋಡ್ಬೋದು ಸರ್ ಇಲ್ಲಿ ಸರ್, ಇದು ಹೂ ಸರ್.
ಹಾಂ, ಹೂ ಬಂದದ ರೀ.
ಇದು ಹೂ ಆದ ತಕ್ಷಣ ನೆಕ್ಸ್ಟ್ ಏನೈತಲ್ಲ ಸರ್, ಈ ಸೈಜ್ ಕಾಯಿ ಸರ್.
ಸಣ್ಣ ಕಾಯಿ.
ನೆಕ್ಸ್ಟ್ ದೊಡ್ಡ ಕಾಯಿ ಸರ್.
ಹ್ಮ್.
ನೆಕ್ಸ್ಟ್ ಅವಲೇ ತಣ್ಣ ಹಣ್ಣಾಗಿ ತಳ ಬೀಳಕತ್ತೆ, ಹಣ್ಣಾಗಿ ತಳ ಬಿದ್ದು ಇದು ಅಂದ್ರೆ ಕಂಟಿನ್ಯೂ ಸರ್.
ಹಾಂ.
ಇದು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ನು ಲಿಂಬು ನಮ್ಗೆ ಅವೈಲೇಬಲ್ ಐತೆ. ರೇಷ್ಮೆ ಏನೈತಲ್ಲ ಸರ್, ಎಂಟು ಬೈ ಮೂರು ಮಾಡೀವಿ ಸರ್. ನಿಮ್ಗೆ ನೋಡ್ಬೋದು ಸರ್, ಇದು ನ್ಯಾಚುರಲ್ ಫಾರ್ಮಿಂಗ್ನಾಗ ಎಲ್ಲಿ ಎಷ್ಟು ಅಗಲ ಅದಾವ, ಎಷ್ಟು ಗಿಡ ಶೈನಿಂಗ್ ಐತೆ ಅನ್ನೋದು ನೋಡ್ಬೋದು ಸರ್.
ಇಷ್ಟು ಎಲೆ, ಇಷ್ಟು ನೋಡಿ ಸರ್,
ಸೂಪರ್ ಸರ್. ಸರ್ ಇದಕ್ಕೆಲ್ಲ ಆ, ಜೀವಾಮೃತನೇ ಕೊಡೋದು.
ಇಷ್ಟು ಎಲೆ ಸರ್. ಎಲ್ಲ ಜೀವಾಮೃತ ಸರ್. ಹಾಂ, ಹದಿನೈದು ದಿವ್ಸಕ್ಕೆ ಒಂದ್ಸಲ ಜೀವಾಮೃತ.
ಹ್ಮ್ ಹ್ಮ್.
ಈ ನಡ್ಬರ್ಕ್ ಏನ್ ಮಾಡಿವಲ್ಲ ಸರ್, ಇದನ್ನ ಈ ನೀವು ನೋಡ್ಬೋದು ಸರ್, ಇದನ್ನ ಟ್ರೆಂಚಿಂಗ್ ಮಾಡಿವಿ ಸರ್.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಟ್ರೆಂಚ್ ಮಾಡಿ ಇದ್ರೊಳಗ ಗೊಬ್ಬರ ಗಿಡ, ಗ್ಲಿಸಿಡಿಯ ಗೊಬ್ಬರ ಗಿಡ ಅದಲ್ಲ ಸರ್, ಇದನ್ನ ಹಾಕಿ ಮಲ್ಚಿಂಗ್ ಮುಚ್ಚಿವಿ ಸರ್.
ಹ್ಮ್. ಗ್ಲಿರಿಸಿಡಿ. ಹ್ಮ್. ಓಹೋ ಹೋ ಹೋ.
ಮುಚ್ಚಿ ಇದ್ರ ನಡಬರ್ಕ ಫುಲ್ ತೆಗ್ಗು ಮಾಡಿ ಮುಚ್ಚಿವಿ ಸರ್.
ಹ್ಮ್ ಹ್ಮ್ ಹ್ಮ್.
ಇದ್ರ ಮೇಲೆ ಏನಂತ ಸರ್, ಜೀವಾಮೃತ ಸುರುತ್ತೀವಿ ಸರ್.
ಹೋ ಹೋ ಹೋ.
ಹದಿನೈದು ದಿವ್ಸಕ್ಕೆ ಒಂದ್ಸಲ ಜೀವಾಮೃತ ತಳ ಕೊಡ್ತೀವಿ ಸರ್.
ಇಲ್ಲೇ ಇಲ್ಲಿ ಆಗ ಏನ್ ಕೊಟ್ಟದು ಇಲ್ಲೇ ಕೊಡೋದ್ರಿ.
ಯಾಕಂದ್ರೆ ಸರ ಇದ್ರದ್ದು ಅವಲೇ ಬೇರೆ ಇಲ್ಲಿ ಬಂದ್ಬಿಟ್ಟ ಸರ್.
ಹ್ಮ್. ಓ ಹೋ ಹೋ. ಈಗ
ಯಾವ ಗಿಡ ಸರ ಈಗ ನೋಡಿ ಸರ್, ಇದು ಇಲ್ಲಿ ಬಂದದ ಸರ್ ತೆಂಗು ರೆಂಬೆ ರೆಂಬೆ ಇಲ್ಲಿ ಬಂದದ ಸರ್.
ಹಾಂ ರೀ. ಹ್ಮ್.
ಇದ್ರ ತಳ ಬೇರೆ ಇರ್ತಾವ ಸರ್ ಈ ಗಿಡದ.
ಓ ಹೋ ಹೋ ಹೋ.
ನಾವು ಬಡ್ಡೆಗ ಜೀವಾಮೃತ ಕೊಟ್ಟರೆ ಕೆಲಸ ಆಗಲ್ಲ ಸರ್. ಇಲ್ಲಿ ಕೊಟ್ರೆ ಏನಾಗುತ್ತೆ ಸರ್, ಇಮಿಡಿಯೇಟ್ ಫುಡ್ ಸಿಗುತ್ತೆ ಸರ್, ಇಮಿಡಿಯೇಟ್ ರಿಕವರ್ ಆಗುತ್ತೆ ಸರ್.
ಇಲ್ಲೇ ಮ- ಹೋ ಹೋ ಹೋ. ಸೂಪರ್ ಸರ್.
ಈಗ ಇದೇನಾಯ್ತು ಸರ್, ಜೀವಾಮೃತ ಹದಿನೈದು ದಿವಸಕ್ಕೆ ಒಂದ್ಸಲ ಇಲ್ಲೇ ಕೊಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಮೇಲೆ ಸ್ಪ್ರೇ ಏನೈತಲ್ಲ ಸರ್, ಆ ವಾರಕ್ಕೆ ಒಂದ್ಸಲ ಹತ್ತು ದಿವ್ಸಕ್ಕೆ ಒಂದ್ಸಲ ಗಿಡಗಳದ ಮೇಲೆ ಸ್ಪ್ರೇ ಮಾಡ್ಕೊಂತ ಹೋಗ್ತೀವಿ ಸರ್.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಎಲಿಗಳ ಸೈಜ್ ನೋಡಿ ಸರ್.
ಈಗ ನೋಡಿ ಸರ್ ಸೈಜ್.
ಸೂಪರ್ ಆಗಿ ಬಂದದ ಸರ್.
ಹಾಂ ಸರ್.
ಪತ್ರೋಳಿ ಎಲೆ ಬಂದಂಗೆ ಬಂದವ್ರಿ.
ಹಾಂ, ಪತ್ರ ರೇಷ್ಮೆ ಈ ನಮ್ಮ ರೇಷ್ಮೆ ಇಲಾಖೆಯವ್ರೂ ಸಮ ಸರ ಸರ
ಹ್ಮ್ ಹ್ಮ್. ಹ್ಮ್.
ಡಿ ಡಿ ಆರ್ ಬಂದಿದೆ ಸರ್.
ಡಿ ಡಿ ಅವ್ರು ಬಂದಿದ್ರು ಸರ್.
ಹಾಂ ರೀ.
ಕೊಪ್ಪಳ ಜಿಲ್ಲಾ ಸುಂದರರಾಜ್ ಅಂತ ಅವ್ರು ಡಿ ಡಿ ಸರ್ ಇದ್ರು ಸರ್.
ಹ್ಮ್.
ನಮ್ಮ ಇಲಾಖೆ ರೇಷ್ಮೆ ಇಲಾಖೆ ದರಪ್ ಸರ್ ಅಂತಂದು ಫೀಲ್ಡ್ ಅಪ್ ಇನ್ಸ್ಪೆಕ್ಟರ್ ಸರ್, ರೇಷ್ಮೆ ಪ್ರಧಾನ ನಿರೀಕ್ಷಕ ಕೊಪ್ಪಳ ಜಿಲ್ಲಾ ಸರ್.
ಹೌದು ರೀ. ಹ್ಮ್.
ಆಮೇಲೆ ಫೀಲ್ಡ್ ಅಸಿಸ್ಟೆಂಟ್ ಉಲ್ಗಪ್ ಸರ್ ಅವರು ಬಂದಿದ್ರು ಸರ್. ಅವರು ನಮ್ಮ ನ್ಯಾಚುರಲ್ ಫಾರ್ಮ್ನಾಗ ಬೆಳೆದ್ ನೋಡಿ ಅವರು ಶಾಕ್ ಆದ್ರು ಸರ್.
ಹ್ಮ್ ಹ್ಮ್ ಹ್ಮ್.
ಕೆಮಿಕಲ್ ಬೆಳೆದ್ ನೋಡಿದ್ರು ಸರ್, ಈ ಆರ್ಗ್ಯಾನಿಕ್ ಬೆಳೆದ್ ಇದ ಫಸ್ಟ್ ಟೈಮ್ ರೀ ನಾವು ನೋಡ್ತಿರೋದು. ನ್ಯಾಚುರಲ್ farm ಇಷ್ಟಿಷ್ಟು ಎಲಿ ಬರಕ ಶೈನಿಂಗ್ ಬರುತ್ತಂತ ನಾವು ಅನ್ಕೊಂಡಿರಲ್ರಿ, ಬಾರಿ ಬೆಳಿತೀರ ಅಂತಂದು ಅವರೇ ಪ್ರೋತ್ಸಾಹ ಮಾಡಿದ್ರು ಸರ್.
ಹ್ಮ್ ಹ್ಮ್ ಹ್ಮ್. ಸೂಪರ್ ಸೂಪರ್ ಆಗಿ ಬಂದದ ಸರ್.
ಹಾಂ ಸರ್.
ಈಗ ಆ, ರೇಷ್ಮೆ ಯಾವ ತರ ಮಾಡ್ತಾ ಇದ್ದೀರಿ? ಎಷ್ಟು ಮರಿ ಮೇಯಿಸ್ತಾ ಇದ್ದೀರಿ?
ಈಗ ಇದು ನಮ್ದು ತೋಟ ಏನೈತಲ್ಲ ಸರ್, ಎಂಟು ಬೈ ಮೂರಕ್ಕ ಮೂರ್ ಎಕರೆ ಎರಡು ವರ್ಷದ ಹಿಂದಲ್ ಸರ್.
ಹಾಂ ರೀ. ಹಾಂ ರೀ.
ಆ ಕಡೆ ಮೂರ್ ಎಕರೆ ಹೊಸದ್ ಹಚ್ಕೊಂಡಿವಿ ಸರ್. ಈಗ ನಾವು ಟೋಟಲ್ ಐದು ಎಕರೆ ಸೇರಿ ಆ, ಈ ಸದ್ಯಕ್ಕೆ ಈ ಸದ್ಯ ಬ ಗಿಡದ ಈ ತಪ್ಪಲದ ಲೆಕ್ಕಕ್ಕೆ ಮುನ್ನೂರ ಇಪ್ಪತ್ತು ಲಿಂಕ್ಸ್ ಬುಕ್ ಮಾಡೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಹಾಂ ರೀ. ಮುನ್ನೂರ ಇಪ್ಪತ್ತು ಲಿಂಕ್ಸ್.
ಮುನ್ನೂರ ಇಪ್ಪತ್ತು ಮೊಟ್ಟೆಲಿ ಬುಕ್ ಮಾಡೀವಿ ಸರ್.
ಹ್ಮ್ ಹ್ಮ್.
ಈ ನಾಳೆ ಹುಳ ಬರಕತ್ತೆ ಸರ್ ಬೆಳಗ್ಗೆ.
ಹ್ಮ್ ಹ್ಮ್ ಹ್ಮ್.
ನಾಳೆ ಹುಳ ಬಂದು ಬೆಳಗ್ಗೆ ನಾಳೆಯಿಂದ ರೇಷ್ಮೆ ಚಾಲು ಆಗುತ್ತೆ. ಈಗ ಇದನ್ನ ನಾ ನಾಳೆಯಿಂದ ಮೇಲಿದ್ದ ತುದಿಯಲ್ಲಿದ್ದ ತಳಗಡೆ ಕೊಯ್ಕೊಂತ ಕಟ್ ಮಾಡ್ಕೊಂತ ಬರ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಹ್ಮ್ ಹೌದು ಸರ್.
ಮೇಲಿಂದ ಕಟ್ ಮಾಡ್ಕೊಂಬರ್ತೀರಿ.
ಸಣ್ಣ ಸಣ್ಣ ಎಲೆ ಇದ್ದತ್ನಾಗ ಚಿಗುರು ಸರ್.
ಹಾಂ ರೀ.
ಈ ನಾಲ್ಕು ಎಲೆ ಸರ್ ಸಣ್ಣ ಮರಿ ಇದ್ದಾಗ ಅದು ಜ್ವರ ಪಾಸ್ ಆದಂಗೆ ಸರ್.
ಹ್ಮ್. ಮರಿ ಇದ್ದಾಗ. ಹ್ಮ್. ಹ್ಮ್.
ಮೂರನೇ ಜ್ವರ ಪಾಸ್ ಆದ ತಕ್ಷಣ ಏನ್ ಮಾಡ್ತೀವಿ ಸರ್, ಆರಿಂದ ಎಂಟು ಎಲೆ ಸರ್. ನೆಕ್ಸ್ಟ್ ಏನೈತಲ್ಲ ಸರ್, ನಾಲ್ಕನೇ ಜ್ವರ ಪಾಸ್ ಆದ್ಮೇಲೆ ಇದು ಫುಲ್ ಕಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಹಾಂ ಸರ್.
ಅದಕ್ಕೂ ಒಳ್ಳೆ ಫುಡ್ಡು.
ಹಾಂ, ಒಳ್ಳೆ ಫುಡ್ ಸರ್.
ಹ್ಮ್.
ಈ ನಮ್ದು ಈ ಬ- ಈ- ಇದೈತೆ ಇದೇನೈತಲ್ಲ ಸರ್, ಈ ಸಲ ಜೀವಾಮೃತ ನಡ್ಬರ್ಕ್ ಏನೈತಲ್ಲ ಸರ್, ಈ ಕಟ್ ಮಾಡ್ದಾಗ್ಲಿದ್ದ ಸರ್ ನಲವತ್ತೈದು ದಿವ್ಸಕ್ಕೆ ಇಷ್ಟು ಬಂದ್ಬಿಡುತ್ತೆ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಲವತ್ತೈದು ದಿವ್ಸಕ್ಕೆ ಬೆಳೆ ರೆಡಿ ಆಗುತ್ತೆ ಸರ್. ಇನ್ನೊಂದು ಬೆಳೆ ಮಾಡ ರೇಷ್ಮೆ ಮಾಡಕ್ಕೆ ಈ ಕಟ್ ಮಾಡ್ದಾಗ್ಲ ತಕ್ಷಣ ಇಲ್ಲಿ ತನನು ಸರ್ ನಾಲ್ಕು ಸಲ ಜೀವಾಮೃತ ನೆಲಕ್ಕೆ ಕೊಟ್ಟಿದ್ವಿ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನೆಲಕ್ಕೆ ಮೇಲೆ ಸ್ಪ್ರೇ ಏನೈತಲ್ಲ ಸರ್, ಎರಡು ಸಲ ಸ್ಪ್ರೇ ಜೀವಾಮೃತ ತೊಗೊಂಡಿವಿ ಸರ್.
ಹಾಂ ಹಾಂ ಹಾಂ.
ಎರಡು ಸಲ ಯಾಕಂದ್ರೆ ಸರ್ ವಾರಕ್ಕೊಮ್ಮೆ ತೊಗೊಂತಿದ್ವಿ ಸರ್. ಈ ನಡ್ಬರ್ಕ್ ನೀವು ನೋಡ್ಬೋದು ಸರ್, ಜೂನಿ ಸೆಣಬು ಮ- ಮ- ಇದನ್ನ ಉಗ್ಗಿದ್ವಿ ಸರ್ ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ಇದನ್ನ ಬುಷ್ ಕಟ್ರ್ ಹೊಡೆದು ಇಲ್ಲೇ ಬಿಳಿಸಿವಿ ಸರ್.
ಹಾಂ ರೀ.
ಇಲ್ಲಿ ಬಿದ್ದಿದ್ ನೋಡ್ಬೋದು ಸರ್ ನೀವು ಕಟ್ಟಿ ಕಡ್ಡಿ.
ಹೌದ್ರಿ.
ಈಗ ಇದನ್ನ ಬುಷ್ ಕಟ್ರ್ ಹೊಡೆದು ಇಲ್ಲೇ ಬಿಟ್ಟಿದ್ಮೇಲೆ ಆಮೇಲೆ ಇದನ್ನ ಮಾಡಿವಲ್ಲ ಸರ್, ಸ್ಪ್ರೇ ತಗೊಂಡಿವಿ ಸರ್.
ಹ್ಮ್ ಹ್ಮ್ ಹ್ಮ್.
ಅವ ನಡಬರ್ಕ ಹೈಟ್ ಇರೋದ್ರಿಂದ ಸ್ವಲ್ಪ ಅಡ್ಡಾಡಕ್ ಆಗ್ಲಾರ್ದಾಗಿತ್ತು ಸರ್.
ಹೌದು.
ಆಮೇಲೆ ಏನ್ ಮಾಡಿ ಸರ್, ಫಸ್ಟ್ ಒಂದ್ಸಲ ಸ್ಪ್ರೇ, ಲಾಸ್ಟ್ ಒಂದ್ಸಲ ಸ್ಪ್ರೇ, ಎರಡ್ ಸಲ ಜೀವಾಮೃತ ತಗೊಂಡಿವಿ ಸರ್ ಮೇಲೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ತಳಗಡೆ ಏನೈತಲ್ಲ ಸರ್, ವಾರಕ್ಕೊಮ್ಮೆ ವಾರಕ್ಕೊಮ್ಮೆ ನಾಲ್ಕು ವಾರ ಜೀವಾಮೃತ ಟ- ಟ- ತಳಗ ನೆಲಕ್ಕೆ ಕೊಟ್ಟಿವಿ ಸರ್.
ಹ್ಮ್ ರೀ. ಹ್ಮ್ ಹ್ಮ್.
ಹಾಂ ಸರ್.
ಇಷ್ಟೇ ರೀ.
ಹಾಂ, ಇಷ್ಟೇ ಸರ್. ಈ ಜೀವಾಮೃತದ ಮೇಲೆ ಸರ್ ಒಂದ್ಸಲ ಸಗಣಿ ಗೊಬ್ಬರ ಕೊಡ್ತೀವಿ ಸರ್ ಇದು ಟ್ರೆಂಚಿಂಗಿಗೆ.
ಹ್ಮ್ ರೀ.
ಆ ಘನ ಜೀವಾಮೃತ ಸರ್.
ಟ್ರೆಂಚಿಗೆ ಕೊಡ್ತೀರಿ?
ಹಾಂ, ಈ ಟ್ರೆಂಚ್ ಸರ್ ನಡಬರ್ಕ ಏನೈತಲ್ಲ ಸರ್, ಇದನ್ನ ಗೊಬ್ಬರ ಗಿಡ ಟ್ರೆಂಚ್ ತೆಗೆದು ಗೊಬ್ಬರ ಗಿಡಕ್ಕೆ ಮುಚ್ಚಿವಿ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದ್ರ ಮೇಲೆ ಏನೈತಲ್ಲ ಸರ್, ಸಗಣಿ ಗೊಬ್ಬರನ ಇಲ್ಲೇ ಕೊಟ್ಟಿವಿ ಸರ್. ಅದ್ರ ಮೇಲೆ ಜೀವಾಮೃತ ಹಾಕಿ ಜೀವಾಮೃತನ ಇಲ್ಲೇ ನಡಬರ್ಕ ಸರ್ ಸೆಂಟರ್.
ಹ್ಮ್ ಹ್ಮ್. ಹ್ಮ್ ಹ್ಮ್. ಮತ್ತೀಗ ಟ್ರೆಂಚ್ ಯಾವಾಗ ತೆಗ್ಯದ್ರಿ?
ಈ ನೆಕ್ಸ್ಟ್ ಏನೈತಲ್ಲ ಸರ್, ನೆಕ್ಸ್ಟ್ ಗೊಬ್ಬರ ಕೊಡೋ ಮುಂದೆ ಟ್ರೆಂಚ್ ತೆಗಿದ್ವಿ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಒಂದ್ ಸತಿ ಟ್ರೆಂಚ್ ತೆಗ್ಸಿ ಅದರಲ್ಲಿ ಸೆಣಬು ಹಾಕಿ ಮುಚ್ಚಿ ಜೀವಾಮೃತ ಕೊಟ್ಕೊಂತ ಹೋಗ್ತೀರಿ.
ಹಾಂ ಸರ್.
ಅದು ಮತ್ತೆ ರಿಪೀಟ್ ಎಷ್ಟು ಎಷ್ಟು ದಿನಕ್ಕೆ ಒಂದ್ಸತಿ?
ಆರು ತಿಂಗಳು ಸರ್.
ಆರು ತಿಂಗಳಿಗೊಮ್ಮೆ ಮತ್ತೆ ಅದನ್ನ ಟ್ರೆಂಚ್ ತೆಗ್ಸಿ.
ಹಾಂ ಸರ್. ಮತ್ತೆ ಟ್ರೆಂಚ್ ತೆಗಿತೀವಿ ಸರ್.
ಹ್ಮ್.
ನಮ್ಮ ಗೊಬ್ಬರ ಗಿಡ ಸುತ್ತಾರ್ದ ಇರ್ತಾವಲ್ಲ ಸರ್, ವಾಪಸ್ ಇದಕ್ಕೆ ಹಾಕಿ ಮತ್ತೆ ಮೇಲೆ ಮಣ್ಣು ಮುಚ್ಚಿ ಸ- ಸಗಣಿ ಗೊಬ್ಬರ ಕೊಟ್ಕೊಂಡು ಮೇಲೆ ಮಣ್ಣು ಮುಚ್ಕೊಂಡು ಅದಕ್ಕೆ ಮೇಲೆ ಜೀವಾಮೃತ ಹಾಕಿ.
ಹ್ಮ್. ಓಹೋ ಹೋ.
ಹಾಂ ಸರ್.
ಓ, ಒಟ್ಟು ಎರಡು ಸಾಲಿನ ಮಧ್ಯದಲ್ಲೇ ನೀವು ಗೊಬ್ಬರ ಕೊಡೋದು.
ಮಧ್ಯದಲ್ಲೇ ಮಾಡ್ತೀವಿ ಸರ್.
ಹ್ಮ್ ಹ್ಮ್.
ಯಾಕಂದ್ರೆ ಇದ್ರದ್ದು ಬೇರೆ ಅವಲ ಇಲ್ಲಿಗೆ ಬಂದಿರುತ್ತೆ ಸರ್.
ಹ್ಮ್ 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 ಹ್ಮ್.
ಈಗ ಬ- ಮೊನ್ನೆ ನಾವು ಟ- ತೆಗ್ ತೆಗ್ಸ್ತಿದ್ವಲ್ಲ ಸರ್, ಗೊಬ್ಬರಕ್ಕೆ ತೆಗ್ಸ ಮುಂಚೆ ಇದ್ರದ್ದು ಅವಲೇ ಬೇರೆ ಇಲ್ಲಿ ಬಂದಿದ್ದು ಸರ್ ನಡ್ಬರ್ಕ.
ಹ್ಮ್ ಹ್ಮ್.
ಬೇರೆ ಡೈರೆಕ್ಟ್ ಜೀವಾಮೃತ ಕೊಟ್ಟರೆ ಸರ್ ಫಾಸ್ಟ್ ಕೆಲಸ ಮಾಡುತ್ತೆ ಸರ್.
ಹೌದು ಸರ್, ಸೂಪರ್ ಆಗಿ ಬಂದದ ಸರ್.
ಹಾಂ ಸರ್. ಹಾಂ ಸರ್. ಈಗ ನೋಡಿ ಸರ್ ತಪ್ಪಲ ಎಲ್ಲಿ ತನ.
Super sir, super.
ಹಾಂ ಸರ್. ಇದು ನ್ಯಾಚುರಲ್ ಫಾರ್ಮಿಂಗ್ನಾಗ ಅವರಿಗೆ ಡಿಪಾ ಡಿಪಾರ್ಟ್ಮೆಂಟ್ ಅವ್ರಿಗೆ ಗೊತ್ತಿದ್ದಿಲ್ಲ ಸರ್, ಜೀವಾಮೃತ ಹಾಕಿದ್ರೆ ಇಷ್ಟು ಕೆಲಸ ಮಾಡ್ತದ ರೇಷ್ಮೆ ಅಂತಂತ ಸರ್. ಅವ್ರು ಒಂದ್ಸಲ ಬಂದು ಅಡ್ಡಾಡಿ ನಾವು ಶಾಕ್ ಆಗಿದ್ರು ಸರ್ ಪೂರಾ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಅವ್ರು ಡಿ ಡಿ ಅವ್ರು ಕರ್ಕೊಂಡ್ ಬಂದ್ರು ಸರ್, ಇಲ್ಲೊಂದು ತೋಟ ಮಾಡ್ಯಾರ, ನ್ಯಾಚುರಲ್ ಫಾರ್ಮಿಂಗ್ ನ ಮಾಡ್ಯಾರ ಅಂತಂದು ಹೇಳಿ ತೋರ್ಸಿದ್ರು ಸರ್.
ಹಾಂ ರೀ. ಹ್ಮ್ ಹ್ಮ್.
ಅವರು ಮೆಚ್ಚುಗೆ ವ್ಯಕ್ತಪಡಿಸಿದ್ರು ಸರ್. ನಿಮ್ದು ಏನೇನ್ ಮಾಡ್ತೀರಿ ತಳಗಿದ ಸ ತಳಗಿದ್ದ ಹಿಡ್ಕೊಂಡ್ ಮೇಲೆ ತನ ಏನೇನ್ ಮಾಡ್ತೀರಿ ಎಲ್ಲ ನಮ್ಗೆ ಬರ್ಕೊಡ್ರಿ, ನಾವು ಪ್ರೆಸ್ ಪೇಪರಿಗೆ ಹಾಕ್ತಿವಿ ಪೇಪರಿಗೆ ಹಾಕ್ತಿವಿ ಅಂತಂದು ಹೇಳಿ ಆಶ ಇದನ್ನ ಮಾಡಿದ್ರು ಸರ್.
ಬೇರೆದವ್ರಿಗೆ, ಹಾಂ. ಹಾಂ ಹಾಂ ಹಾಂ.